ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಆಚಾರ್ಯನ ನೆನ್ಸ್ಕೊಳ್ತಾ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ಆ, ಬಹಳ ಮುಖ್ಯವಾಗಿ ಇವತ್ತು ತುಂಬಾ ಒಳ್ಳೆ ದಿನ ಅಂತ ನಮ್ಮ ಗುರುಗಳೇ ಹೇಳಿದ್ರು. ಇವತ್ತು ಮಾತಾಡ್ಬಿಡಿ ಸಿನಿಮಾ ಬಗ್ಗೆ, ನೀವೇನೇ ಮಾತಾಡ್ಬೇಕಂತಂದ್ರು ಆ ಇವತ್ತು ತುಂಬಾ ಗುರುವಿನ ಒಂದು ವೀಕ್ಷಣೆ ಇರುವಂತ ಅದ್ಭುತವಾದ ದಿನ ಅಂತ, ಅದಕ್ಕೆ ನಿಮ್ಮೆಲ್ಲರನ್ನು ಭೇಟಿ ಮಾಡೋಣ ಅಂತ ಬಂದಿದ್ದೀವಿ. ಮೊದಲನೇ ವಿಷಯ, ಆಗಸ್ಟ್ ಹದಿನೈದು ಅಂತ ಫಾರ್ಟಿ ಫೈವ್ ನಾವು ಅನೌನ್ಸ್ ಮಾಡಿದ್ವಿ. ಆಗಸ್ಟ್ ಹದಿನೈದು ನಮಗೆ ಸಿನಿಮಾ ರಿಲೀಸ್ ಮಾಡಕ್ ಯಾಕೆ ಆಗಿಲ್ಲ ಅಂತ ನಿಮ್ಗೆ ಹೇಳೋಣ ಅಂತ. ಸಿ ಜಿ ನಮ್ಮ ಸಿನಿಮಾದು ಹ್ಯೂಜ್ ಇದೆ, ಯಾಕಂದ್ರೆ ನಮ್ಮ ಸಿನಿಮಾ ಸ್ವಲ್ಪ ದೊಡ್ಡ ದೊಡ್ಡ ಅಂದ್ರೆ ಬಿಯಾಂಡ್ ಹ್ಯೂಮನ್ ಕ್ಯಾರೆಕ್ಟರ್ಸ್ ಇರೋದ್ರಿಂದ ಸಿ ಜಿದು ತುಂಬಾ ಕೆಲಸ ಇದೆ. ಅದು ನಮಗೆ ಪ್ರಾಮಿಸ್ ಮಾಡಿದ್ರು ಕಂಪನಿಯವರು ಮೇನಲ್ಲೇ ಕೊಡ್ತೀವಿ ಅಂತ. ಬಟ್ ಅದು ಕರೆಕ್ಷನ್ಸ್ ಮಾಡಿ ಮಾಡಿ ಮಾಡ್ತಾ ಮಾಡ್ತಾ ಅದು ನಾವು ಇನ್ವಾಲ್ವ್ ಆಗ್ಬಿಟ್ರು, ಅವ್ರ ಕೈಯಲ್ಲೂ ಅದನ್ನ ಕರೆಕ್ಟಾಗಿ ಅವರು ಆ ಡೇಟ್ಗೆ ಕರೆಕ್ಟಾಗಿ ಕೊಡಕ್ ಆಗ್ತಾ ಇಲ್ಲ. ಎಲ್ಲ ಒಂದ್ ಕಡೆ ಸಿ ಸಿ ಜಿ ಇವತ್ತು ಎಷ್ಟು ಇಂಪಾರ್ಟೆಂಟ್ ಇದೆ ಇಂಡಿಯನ್ ಸಿನಿಮಾದಲ್ಲಿ ಎಲ್ಲರೂ ನೋಡ್ತಾ ಇದೀವಿ. ನನಗೆ ಆಸ್ ಎ ಡೈರೆಕ್ಟರ್ ಮೊದಲನೇ ಸಿನಿಮಾ ಅದು, ನನಗೆ ಬ್ಲೆಸ್ಸಿಂಗ್ ಅಂತಂದ್ರೆ ಅಣ್ಣ ಸೂರಜ್ ಪ್ರೊಡಕ್ಷನ್ಸ್ ರಮೇಶ್ ರೆಡ್ಡಿ ಅಣ್ಣ. ಯಾಕಂದ್ರೆ ಬೇರೆ ಯಾರೇ ಆಗಿದ್ರು ಅನೌನ್ಸ್ ಮಾಡ್ಬಿಟ್ಟಿದೀವಿ ಮಾಡ್ಲೇಬೇಕು ಅಂತ ಯಾವ ರೆಸ್ಟ್ರಿಕ್ಷನ್ಸ್ ನನಗೆ ಕೊಡದೆ ಪರ್ಫೆಕ್ಟ್ ಆಗಿ ಬರೋವರೆಗೂ ಮಾಡೋಣ ಅಂತ ಅಣ್ಣ ಜೊತೆಲಿ ನಿಂತಿರೋದ್ ಕಾರಣನೇ ನನಗೆ ಬಹಳ ಒಂದು ದೊಡ್ಡ ಶಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದ್ರಿಂದ ನಾವು ಆ ಸಿ ಜಿ ಪರ್ಫೆಕ್ಟ್ ಆಗೋವರೆಗೂ, ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಇಷ್ಟ ಆಗೋವರೆಗೂ, ಆಡಿಯನ್ಸ್ಗೆ ಯಾವುದೇ ರೀತಿನೂ ಕಮ್ಮಿ ಆಗದೆ ಅಲ್ಲಿ ಥಿಯೇಟ್ರಲ್ಲಿ ಬಂದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಖುಷಿ ಪಡ್ಲಿ ಅನ್ನೋ ರೀತಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಸಿ ಜಿ ನಮಗೆ ಕಂಟ್ರೋಲಿಗೆ ಸಿಕ್ಕಿದೆ ಈಗ. ಆ, ಈಗ ನೆಕ್ಸ್ಟ್ ಡೇಟ್ ಅಣ್ಣ ನಿಮ್ಗೆ ಹೇಳ್ತಾರೆ, ನಾವು ಯಾವ ಡೇಟ್ಗೆ ಫಾರ್ಟಿ ಫೈವ್ ರಿಲೀಸ್ ಮಾಡ್ತೀವಿ ಅನ್ನೋದು. ಅದನ್ನು ಕೂಡ ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನೋದು ಮುಖ್ಯವಾದ ಕಾರಣ. Thank you so much.
ಎಲ್ಲರಿಗೂ ನಮಸ್ಕಾರ. ಇವತ್ತು ಇದ್ದಕ್ಕಿದ್ದಂಗೆ ನಿಮ್ಮ ಮುಂದೆ ಬರ್ಬೇಕಾದ್ರೆ ಒಂದು ಕಾರಣ ಇದೆ. ಬೆಳಗ್ಗೆ ಫೋನ್ ಮಾಡಿದ್ದೆ ನಿನ್ ಸರ್ ಸರ್ ಅಂತ ಮೊನ್ನೆನೇ ಹೇಳಿದ್ವಿ ಸರ್, ಒಂದು ಡೇಟ್ ನೋಡಿ ಸ- ಸ್ವಾಮಿಗಳ ಹತ್ರ ಅಂತ ಹೇಳ್ಬಿಟ್ಟು. ಅವ್ರ ಗುರುಗಳೆಲ್ಲ ಹೇಳಿದ್ರು, ಸರ್ ಡಿಸೆಂಬರ್ ಇಪ್ಪತ್ತೈದು ತುಂಬಾ ಚೆನ್ನಾಗಿದೆ ಡೇಟು, ಅವತ್ತು ಮಾಡಿ ಅಂತ ಹೇಳ್ಬಿಟ್ಟು ಸುಮಾರು ಡೇಟ್ ಹೇಳಿದ್ರು, ಅದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನೀವು ಬೆಳಿಗ್ಗೆ ಫೋನ್ ಮಾಡ್ಬಿಟ್ಟು ಏನಣ್ಣ ಹೇಳ್ತಾ ಇದ್ರೆ ಹೆಂಗನ ಮಾಡೋಣ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ನಾನು ವೆಂಕಟೇಶ್ ಅಣ್ಣ ಫೋನ್ ಮಾಡ್ಬಿಟ್ಟು, ಅಣ್ಣ ಹಿಂಗಿದೆ ಹೆಂಗೆ ಅಂತ ಹೇಳಿದ್ವಿ. ಅಣ್ಣ ಇಲ್ಲಿ ಐದ್ ಪಾರ್ಕ್ ಹೋಟ್ಲಲ್ಲಿ ಪ್ರೆಸ್ ಮೀಟ್ ಇದೆ ನೋಡಿ, ನೀವು ಮಾಡಂಗಿದ್ರೆ ಮಾಡಿ ಅಂತ ಹೇಳ್ಬಿಟ್ಟು ಆಮೇಲೆ Arjun Janya ನಾವು ಮಾತಾಡ್ಬಿಟ್ಟು ಆಯ್ತು ಸರ್ ಬರೀ ಡೇಟ್ ಇದು ಮಾಡೋದಲ್ವಾ, ಸಿಂಪಲ್ ಆಗಿ ನಾವು ಮಾಡಿದ್ರನ್ನ. ಯಾಕಂದ್ರೆ ನಾವು ಫಸ್ಟ್ ನಿಮ್ಗೊಂದು ವಾರಕ್ಕೆ ಮುಂಚೆ ನಾವು ತಿಳಿಸ್ತಾ ಇದ್ವಿ, ಯಾವುದೇ ಫಂಕ್ಷನ್ ಮಾಡಿದ್ರು ನಾವು ಗೊ- ಗೊತ್ತಿರುತ್ತೆ ನಮ್ಮ ಫಾರ್ಟಿ ಫೈವ್ ಹೆಂಗ್ ಮಾಡ್ತಾ ಇದ್ವಿ ಅಂತ. ಪರವಾಗಿಲ್ಲ ಸರ್ ನೋಡೋಣ, ದೇವ್ರು ಹೆಂಗ್ ಹೆಂಗ್ ಕರ್ಕೊಂಡು ಹೋಗ್ತಾರೆ ಹಂಗ್ ನಾವು ಅದು ಜೊತೆಲಿ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇದ್ದಕ್ಕಿದ್ದಂಗೆ ನಾವು ಇಲ್ಲಿಗೆ ಬಂದ್ವಿ. ಇದು ನಮ್ಮ ಜಾತಕಕ್ಕೂ ಇವ್ರ ಜಾತಕಕ್ಕೂ ಶಿವಣ್ಣ ಜಾತಕಕ್ಕೂ ಎಲ್ಲ ನಮ್ಮ ಇವಾಗ ಶಿವಣ್ಣ ಇಲ್ಲ, ಶಿವಣ್ಣ ಉಪೇಂದ್ರ ಸರ್ ರಾಜ್ ಬಿ ಶೆಟ್ಟಿ ಇದ್ದಿದ್ದೆ ಚೆನ್ನಾಗಿರ್ತಾ ಇತ್ತು. ಕಾರಣ ಅಂತ ಹೇಳಿದ್ರೆ ಸ್ವಲ್ಪ ಇವತ್ತು ನಾವು ಏನು ಅಂತಂದ್ರೆ ಈ ಈ ದಿನ ಬಿಟ್ರೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದ್ರು. ಅದು ಇವತ್ತು ಅನೌನ್ಸ್ ಮಾಡಿ ಅಂತ ಹೇಳ್ಬಿಟ್ರು ಅವರು. ತುಂಬಾ ಚೆನ್ನಾಗಿದೆ ಡೇಟು, ಇವತ್ತು ಅನೌನ್ಸ್ ಮಾಡಿ. ಅದಕ್ಕೆ ಇವತ್ತು ನಾವು ಡಿಸೆಂಬರ್ ಟ್ವೆಂಟಿ ಫೈವ್ಗೆ ನಾವು ಬರ್ತಾ ಇದ್ದೀವಿ. Forty five release date announce ಮಾಡ್ತಾ ಇದೀವಿ ಸರ್. ನಿಮ್ಮ ಸಹಕಾರ ಹಿಂಗೆ ಇರಲಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸಿ ಜಿ ಅವರು ನಾನು ಹೇಳ್ತಾ ಇದ್ದೀನಿ ನಿಮ್ಗೆ, ಇವಾಗ ಅರ್ಜುನ್ ಸರ್ ಹೇಳ್ದಂಗೆ ಅದು ಅವ್ರು ನಾವು ತೋರಿಸ್ತಾರೆ, ನಮ್ಗೆ ಇಷ್ಟ ಆಗ್ತಾ ಇಲ್ಲ, ನಾವು ತೋರಿಸ್ತಾರೆ ಅದು ಇಷ್ಟ ಆಗ್ತಾ ಇಲ್ಲ. ಅದಕ್ಕೆ ಕರೆಕ್ಷನ್ ಮಾಡಿ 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 ಇವಾಗ ಒಂದು ಹಂತಕ್ಕೆ ಬಂದಿದೆ, ಹೆಚ್ಚು ಕಮ್ಮಿ ಸುಮಾರು ಹಂತಕ್ಕೆ ಬಂದಿದೆ. ಖಂಡಿತ ನಾವು ಡಿಸೆಂಬರ್ ಟ್ವೆಂಟಿ ಫೈವ್ ಬಂದೇ ಬರ್ತೀವಿ. ನಿಮ್ಮ ಸಹಕಾರ ಹಿಂಗೆ ಇರಲಿ ಅಂತ. Thank you, thank you very much sir. ಇನ್ನು ಎಕ್ಸಾಮ್ ಬರ್ದಿಲ್ಲ ರೀ ಸರ್, ಇನ್ನು ಹೇಳ್ತೀನಿ, ನಾನು ಹೇಳ್ತೀನಿ. ಎಲ್ಲ ಸ್ಟಡಿ ಆಗ್ತಾ ಇದ್ದೀರಿ ಸರ್, ಎಲ್ಲ ಒಂದೊಂದು ಬುಕ್ ಸಿಗ್ತಾ ಇದೆ. ಪ್ರೈಮರಿ ಬುಕ್ ಬರಲಿ, ನಾನು ಹೇಳ್ತೀನಿ, ಖಂಡಿತ ನಿಮ್ಗೆ ಹೇಳ್ತೀನಿ, ಅದು ಆನ್ಸರ್ ಹೇಳ್ತೀನಿ. ಲಾಸ್ಟ್ ಪ್ರೆಸ್ ಮೀಟಲ್ಲಿ ನಮ್ಗೆ ಹೇಳ್ತೀನಿ ನನ್ನ. ಹ್ಞೂ ಸರ್. ಇಲ್ಲ, ಮಾಡ್ತಾ ಇದ್ದಾರೆ ಸರ್, ಹೆಚ್ಚು ಕಮ್ಮಿ ಅವರು ನಮ್ಗದು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಆಗೋಗಿದೆ. ಅದು ನಮ್ದು ಅನ್ಕೊಂಡಂಗೆ ಬರ್ತಾ ಇಲ್ಲ. ಅದಂತೂ ಇವಾಗ ನಾನು ಸರ್ ಇದು ತುಂಬಾ ಚೆನ್ನಾಗಿದೆ ಅಂತ ಇವ್ರು ಅಣ್ಣ ಇದು ಚೆನ್ನಾಗಿಲ್ಲ ಅಣ್ಣ, ಇದು ಇನ್ನೂ ಚೆನ್ನಾಗಿ ಬರ್ಬೇಕು ಅಂತಂತ ಅವ್ರು ಬಿಟ್ಬಿಟ್ಟು. ಆ ಸಿ ಜಿ ನಂಗೆ ಟೆಕ್ನಿಕಲ್ ಗೊತ್ತಿಲ್ಲ, ನಾವು ಪ್ರಾಕ್ಟಿಕಲ್ ನೋಡುವಾಗ ಚೆನ್ನಾಗಿರುತ್ತೆ ಅನ್ಸುತ್ತೆ. ಈ ಟೆಕ್ನಿಕಲ್ ನೋಡ್ತಾರೆ, ಆಮೇಲೆ ಅಣ್ಣ ಇದು ಚೆನ್ನಾಗಿಲ್ಲ ಅಂತಾರೆ. ಮತ್ತೆ ಇಲ್ಲಿಂದ ಅವ್ರಿಗೆ ಫೋನ್ ಮಾಡಿ, ಅವ್ರು ಇಲ್ಲಿಂದ ಫೋನ್ ಮಾಡಿ ಅವರ ವಿಡಿಯೋ ಕಾಲಲ್ಲಿ ತೋರಿಸ್ಬಿಟ್ಟು ಇವ್ರು ನೋಡ್ತಾ ಇದ್ದಾರೆ ಸರ್. ಸಿ ಜಿದು ನಮ್ದು ಲಾಸ್ಟ್ ಫೈನಲ್ ಬಂದಾಗ ಗೊತ್ತಾಗುತ್ತೆ. ಒಂದ್ ಎರಡು ಮೂರು ಕಳಿಸಿದ್ದಾರೆ ಫೈನಲ್, ತುಂಬಾ ಚೆನ್ನಾಗಿ ಬಂದಿದೆ. ನಮ್ಗೆ ಇದೇ ತರ ಬೇಕು ಅಂತ, ಲೇಟ್ ಆದ್ರೂ ಪರವಾಗಿಲ್ಲ, ನಾವು ಇಷ್ಟು ಇದು ಮಾಡ್ತಾ ಇದೀವಿ ಸರ್. ಒಳ್ಳೆ ಕಂಟೆಂಟ್ ಪಿಕ್ಚರ್ ನಮ್ದು, ಸಿ ಜಿ ಅಲ್ಲಿ ಇದಾಗಬಾರ್ದು, ಪರವಾಗಿಲ್ಲ ಲೇಟ್ ಆದ್ರೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ ಸರ್.
ಸರ್, ಫಿಲಿಮ್ನ ಒಂದು forty percent V F X ಇದೆ ಸರ್ ಇಡೀ ಸಿನಿಮಾದು. ಕಥೆನೇ ನಾವು ಬೇಕಂತಾನೆ ಅಂದ್ರೆ ಯಾವುದೋ ಒಂದು ಸೆಟ್ ನ ಕ್ರಿಯೇಟ್ ಮಾಡೋ ಆ ಥರ ಮಾಡಿಲ್ಲ, ಕಥೆನೇ ನಮಗೆ ವಿ ಎಫ್ ಎಕ್ಸ್ ಕೇಳ್ತಾ ಇದೆ. ಸೊ ಅದರಿಂದ ಟೈಮ್ ತಗೊಂಡಿದೆ ಸರ್.
ಅದೊಂದು ಸ್ಟ್ಯಾಟಿಸ್ಟಿಕ್ಸ್ ತರದ್ ನಿನ್ನೆ ಒಂದ್ ಕಡೆ ನೋಡ್ತಾ ಇದ್ದೆ. ಏಯ್ಟಿ ಸಿಕ್ಸ್ ಇಂದ ಇಲ್ಲಿವರೆಗೆ ಶಿವಣ್ಣ ಅವ್ರದ್ದು ಪ್ರತಿ ವರ್ಷ ಒಂದೊಂದು ಸಿನಿಮಾ ರಿಲೀಸ್ ಆಗೇ ಇದೆ, ಕನಿಷ್ಠ ಒಂದು ಸಿನಿಮಾ ರಿಲೀಸ್ ಆಗೇ ಇದೆ. ಸೊ ಈ ವರ್ಷ ಫಾರ್ಟಿ ಫೈವ್ ಬರಲೇಬೇಕು, ಅದು ಇಲ್ಲಾಂದ್ರೆ ಅದು ಮಿಸ್ ಆಗೋಗುತ್ತೆ ಅಂತೆಲ್ಲ ಹೇಳ್ತಾ ಇದ್ರು.
ಅಲ್ಲ, ಹೌದು, ಅಭಿಮಾನಿಗಳು ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಡೆಫಿನೆಟ್ ಆಗಿ ಬರ್ತೀವಿ ಸರ್. ಇದೇನಂದ್ರೆ ಸರ್, ನಮ್ಮ ಈ ಸಿನಿಮಾಗೆ ಮಹಾನ್ ಶಕ್ತಿಯಾಗಿ ನಿಂತಿರೋದೇ ಶಿವಣ್ಣ. ಅಂಡ್ ಶಿವಣ್ಣನೇ ತುಂಬಾ ನಮ್ಮ ಸಿನಿಮಾಗೆ ಪಾಸಿಟಿವ್ ಆಗಿ ಮಾತಾಡಿ ಎಲ್ಲಾ ಕಡೆನೂ ನನಗೆ ಬಹಳ ದೊಡ್ಡ ಜವಾಬ್ದಾರಿ. ಶಿವಣ್ಣ ಹೇಳಿರೋ ಒಂದೊಂದು ಮಾತು ಉಳಿಸ್ಕೊಬೇಕು ಅನ್ನೋದು ನನಗೆ ಅಣ್ಣಗೆ ಬಹಳ ದೊಡ್ಡ ಜವಾಬ್ದಾರಿ. ಆದ್ರಿಂದ ಒಂದ್ ಪರ್ಸೆಂಟ್ ಕಂಪ್ಲೇಂಟ್ ಸಿನಿಮಾ ಮೇಲೆ ಆಡಿಯನ್ಸ್ ಹೇಳ್ಬಾರ್ದು, ಅದಕ್ಕೆ ಎಷ್ಟು ಮ್ಯಾಕ್ಸಿಮಮ್ ವರ್ಕು ಅಷ್ಟು ಕೆಲಸ ಮಾಡ್ತಾ ಇದ್ದೀವಿ ಸರ್.
ಸರ್, ರಿಲೀಸ್ ಡೇಟ್ ಅನೌನ್ಸ್ ಮಾಡಿ ಹಿಂದೆ ಹೋಗಿರೋದ್ರಿಂದ ನಿರ್ಮಾಪಕರಿಗೆ ಸರ್ ಬಿಸ್ನೆಸ್ ಏನಾದರೂ ಸಮಸ್ಯೆ ಆಗಿದೆಯಾ?
ಸರ್ ಸೊ ಖಂಡಿತ ಬಿಸ್ನೆಸ್ ಇಲ್ಲ ಸರ್, ಬಿಸ್ನೆಸ್ ಆಗುತ್ತೆ. ಬಟ್ ನಾನು ಮುಂದೆ ಹೋಗ್ತಾ ಇಲ್ಲ, ಯಾಕಂದ್ರೆ ಸಿ ಜಿ ನನ್ಗೆ ಬರ್ಬೇಕಲ್ಲ ಸರ್. ಅಕಸ್ಮಾತ್ ನಾವು ಬಂದು ಸಿ ಜಿ ಚೆನ್ನಾಗಿ ಬಂದು ಇನ್ನೂ ಜಾಸ್ತಿ ಕೊಟ್ಟರೆ ಅದಕ್ಕೆ ಅಂತ ಹೇಳ್ಬಿಟ್ಟು ನಾನೇ ವೆಯ್ಟ್ ಮಾಡ್ತಾ ಇದ್ದೀನಿ ಸರ್. ಅದಂತ ಸಿ ಜಿ ಬರಲಿ ಸರ್, ಅಟ್ಲೀಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಆದ್ರೂ ನಾವು ಬಿಸ್ನೆಸ್ ಮಾಡಿ ತೋರಿಸ್ಬೇಕಲ್ಲ ಸರ್, ನಮ್ಮ ಪಿಕ್ಚರ್ ಹಿಂಗಿದೆ ಹಿಂಗೆ ನೋಡಿ ಇದೆ ಅಂತ. ಸಿ ಜಿ ಇಲ್ದೇ ನಾವು ಹೆಂಗೆ ಮಾತಾಡೋದು ಅಂತ
ಕಡೆ ಕೂಲಿ ಒಂದು ಕಡೆ ಸೂಪರ್ ಹಿಟ್ ಆಗಿದೆ ಸರ್. ಆ ಇಬ್ರು ಹೀರೋಗಳೀಗ ನಿಮ್ಮ ಸಿನಿಮಾದಲ್ಲಿ ಇರೋದ್ರಿಂದ ನಿಮ್ಗೆ ಎಷ್ಟು ಪ್ಲಸ್ ಆಗಿರ್ಬೋದು Business wise?
ಸರ್. ನಾ ನನ್ಗ ಖಂಡಿತ ಪ್ಲಸ್ ಆಗಿದೆ ಸರ್.
ಹೌದು.
ಯಾಕೆಂದ್ರೆ ನಮ್ಮ ಕನ್ನಡ ಪಿಕ್ಚರ್ ಇದು ಸೂಪರ್ ಹಿಟ್ಟು ಸರ್. ಅಂತ ಸೂಪರ್ ಇದು ಸೂಪರ್ ಹಿಟ್ ಆದಾಗ ರಾಜ್ ಬಿ ಶೆಟ್ಟಿ ಇದ್ದಾರೆ ಇಲ್ಲಿ. ನಮ್ಮ ಆ, ನಮ್ಮ ಸ ಆ, ಉಪೇಂದ್ರ ಸರ್ ನಮ್ಮ ಕೂಲಿಯಲ್ಲಿರೋದು, ಅವ್ರದ್ದು ನಮ್ಮ ಪ್ಲಸ್ ಪಾಯಿಂಟ್ ಸರ್ ಅದು. ಇಲ್ಲ, ಬಿಸ್ನೆಸ್ ಅಂತೂ ಖಂಡಿತ ಎಲ್ಲರೂ ಇವಾಗ ನೋಡಿ, ನನ್ಗೆ ಇವಾಗ ಮೈತ್ರಿ ಅವ್ರು ಫೋನ್ ಮಾಡಿದ್ರು ನನಗೆ. ಮೈತ್ರಿ ಅವರು ಯಾವತ್ತೂ ನನ್ಗೆ ಗೊತ್ತಿಲ್ಲ, ಅವ್ರು ಮೈತ್ರಿ ಅವ್ರು ಯಾರು ಅಂತ ಏನೋ ಗೊತ್ತಿಲ್ಲ. ನನ್ನ ನಂಬರ್ ತಗೊಂಡು ಈ ಜಸ್ಟ್ ಒಂದು ಹತ್ತುವರೆ ಫೋನ್ ಮಾಡಿದ್ರು ಅಂತ. ಏನ್ ಸರ್ ಫಾರ್ಟಿ ಫೈವ್ ನಮ್ಗೆ ಏನಾದ್ರು ಡಿಸ್ಟ್ರಿಬ್ಯೂಟ್ ಕೊಡ್ತೀರಾ ಅಂತ ಹೇಳಿ. ಇಲ್ಲ ಸರ್, ಸಿ ಜಿ ಬರಲಿ, ನೀವೆಲ್ಲ ಸಿ ಜಿ ನಾನು ತೋರಿಸ್ಬಿಟ್ಟು ನಿಮ್ಗೆ ಆಮೇಲೆ ಇದು ಮಾತಾಡ್ತೀನಿ ಸರ್ ಅಂತಲೂ ಹೇಳಿದ್ದೀನಿ ಸರ್.
ಸರ್, ಈಗ ವರ್ಷದ ಮಧ್ಯಂತರದಲ್ಲಿ ಬರಬೇಕು ಅಂತಿದ್ರೆ ಈಗ ಲಾಸ್ಟ್ ಕೊನೆಗೆ ಹೋಗ್ಬಿಟ್ಟಿದೆ. ಒಂದು ಕಂಟೆಂಟ್ನ ರೆಡಿ ಮಾಡ್ಕೊಂಡು ತುಂಬಾ ದಿನ.
SSTV ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.